B Ed second semester ಕಲಿಕೆ ಮತ್ತು ಬೋಧನಾ ಪ್ರಕ್ರಿಯೆಗಳು, learning and teaching process, P C six B Ed second semester ಘಟಕ ಎರಡರಲ್ಲಿ ಕಲಿಕಾ ಪ್ರಕ್ರಿಯೆ ಮತ್ತು ಅಭಿಪ್ರೇರಣೆಯಲ್ಲಿ ಪ್ರತ್ಯಕ್ಷ ಅನುಭವ ಗ್ರಹಿಕೆ ಪರಿಕಲ್ಪನೆ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡಲಾಗಿದೆ. ಪ್ರತ್ಯಕ್ಷ ಅನುಭವ ಗ್ರಹಿಕೆಯ ಪರಿಕಲ್ಪನೆ. ಪ್ರತ್ಯಕ್ಷ ಅಂದ ತಕ್ಷಣ ನಮ್ಮನ್ನು ಜ್ಞಾಪನ ಬರುತ್ತದೆ. ನಮ್ಮ ಮುಂದೆ ಪ್ರತ್ಯಕ್ಷವಾಗಿ ಕಾಣ್ತಕ್ಕಂತಹ ವಸ್ತುಗಳನ್ನು ನಾವು ಪ್ರತ್ಯಕ್ಷವಾಗಿ ಎಂದು ಹೇಳುತ್ತೇವೆ. ಗ್ರಹಿಕೆ ಅಂದರೆ ಪ್ರತ್ಯಕ್ಷವಾಗಿ ಕಂಡುದನ್ನು ನಾವು ಅನುಭವಿಸುವುದು. ಉದಾಹರಣೆಗೆ ಬಸ್ಸನ್ನು ನಾವು ನೋಡಿದಾಗ ಅದು ಬಸ್ಸು ಅಂದ ತಕ್ಷಣವೇ ನಮ್ಮ ಗ್ರಹಿಕೆಯ ಮಟ್ಟಕ್ಕೆ ಅದು ಚಾಲನೆ ಮಾಡುತ್ತದೆ ಎಂಬ ಸಂಪರ್ಕಕ್ಕೆ ಬರುತ್ತದೆ. ಪರಿಕಲ್ಪನೆ ಅಂದರೆ ಆ ಬಸ್ಸು ಎಲ್ಲಿ ಬೇಕಾದರೂ ಹೋಗಬಹುದು, ಬೆಂಗಳೂರು, ಹೈದ್ರಾಬಾದ್, ಪೂನಾ, ಅದರಲ್ಲಿ ಅಂದರೆ ನಾವು ಯಾವುದೇ ರೀತಿಯಾಗಿ ಪರಿಕಲ್ಪನೆಯನ್ನು ಮಾಡಬಹುದು. ಸೊ ಆ ರೀತಿಯಲ್ಲಿ ಪ್ರತ್ಯಕ್ಷ ಮಾಡಿಕೊಂಡಿದ್ದನ್ನು ಗ್ರಹಿಕೆ ಮಾಡಿ ಪರಿಕಲ್ಪನೆಯನ್ನು ಯಾವ ರೀತಿಯಲ್ಲಿ ಮಾಡಬೇಕು ಅಂತ ವಿಷಯದ ಬಗ್ಗೆ ಇಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತಿದ್ದೇನೆ. ಹಸುಳೆಗಳ ಅಭ್ಯಾಸಗಳು ಸ್ಥೂಲವಾಗಿ ಚಾಲನ, ಅನುಬಂಧನ ಕೈ ಉದಾಹರಣೆಗಳಾಗಿವೆ. ಚಾಲನ, ಅನುಬಂಧನ ಕ್ರಿಯೆಯ ವೇಳೆಯಲ್ಲಿ ಉಂಟಾದ ಪ್ರಭಾವಗಳು ಕ್ರಮೇಣ ಗುರುತಿಸುವ ಚಿಹ್ನೆಗಳಾಗಿ ಬೆಳವಣಿಗೆಗೆ ಹೊಂದುತ್ತವೆ. ಸಾಮಾನ್ಯವಾಗಿ ಎರಡು ತಿಂಗಳ ಮಗು ತನ್ನ ತಾಯಿಯನ್ನು ಇತರರಿಗಿಂತ ಹೆಚ್ಚು ಇಷ್ಟಪಡುವ ಸೂಚನೆಗಳನ್ನು ತೋರಿಸುತ್ತದೆ ಹಾಗೂ ಆರು ತಿಂಗಳ ವೇಳೆಗೆ ತನ್ನ ತಾಯಿಯ ಲಕ್ಷಣಗಳನ್ನು ಹಾಗೂ ಧ್ವನಿಯನ್ನು ಗುರುತಿಸುವ ಖಚಿತವಾದ ಸೂಚನೆಗಳನ್ನು ನೀಡುತ್ತದೆ. ಮಗು ಅನೇಕ ವಸ್ತುಗಳೆಡೆಗೆ ಗಮನಹರಿಸಿ ಅವುಗಳಿಗೆ ತನ್ನದೇ ಆದ ರೀತಿಯಲ್ಲಿ ಪ್ರತಿಕ್ರಿಯಿಸಲು ಪ್ರಾರಂಭಿಸುತ್ತದೆ. ನೋಡಿ ವಿದ್ಯಾರ್ಥಿಗ ವಿದ್ಯಾರ್ಥಿಗಳೇ, ಉದಾಹರಣೆಗೆ ಮಗು ತನ್ನ ಹಾಲಿನ ಬಾಟಲ್ ಆಗಿರ್ಬೋದು, ತನಗೆ ಇಷ್ಟವಾದ ಆಟದ ವಸ್ತುಗಳು ಹಾಗೂ ತನಗೆ ಸಂತೋಷ ಉಂಟಾಗುವ ವಸ್ತುಗಳ ಕಡೆಗೆ ನಿರಾಕರಣೆಯ ಪ್ರತಿಕ್ರಿಯೆಯನ್ನು ತೋರಿಸುತ್ತದೆ. ಸೊ ಉದಾಹರಣೆ ಮೂಲಕ ನಾನು ಹೇಳಿದ್ದೆ, ತನ್ನ ತಾಯಿ ಇತರಿಗಿಂತ ಮಗು ತನ್ನ ಬೇರೆಯವರೊಂದಿಗೆ ಮತ್ತು ತನ್ನ ತಾಯಿಗೆ ಎರಡರಲ್ಲಿ ಹೋಲಿಕೆ ಮಾಡಿದಾಗ ತಾಯಿಯನ್ನೇ ಇಷ್ಟಪಡುವ ಸೂಚನೆಯನ್ನು ನೀಡುತ್ತದೆ. ಆರು ತಿಂಗಳ ವೇಳೆಯಲ್ಲಿದ್ದಾಗ ತಾಯಿಯ ಲಕ್ಷಣ, ಧ್ವನಿ ಕೂಡ ಕಂಡುಹಿಡಿಯಲು ಮಗು ಪ್ರಾರಂಭಿಸುತ್ತದೆ. ಸೊ ಈ ರೀತಿಯಲ್ಲಿ ಉದಾಹರಣೆ ಮೂಲಕ ಹೇಳಬೇಕಾದರೆ ಮಗು ತನ್ನ ಹಾಲಿನ ಬಾಟಲ್ ಆಗಿರಬಹುದು, ತನಗೆ ಇಷ್ಟವಾದ ಆಟದ ವಸ್ತುಗಳು ಹಾಗೂ ತನಗೆ ಸಂತೋಷ ಉಂಟು ಮಾಡುವ ವಸ್ತುಗಳ ಕಡೆಗೆ ನಿರಾಕರಣೆಯ ಪ್ರತಿಕ್ರಿಯೆಯನ್ನು ತೋರಿಸುತ್ತದೆ. ಮಗು ತನ್ನ ಹತ್ತನೇ ತಿಂಗಳನ್ನು ತಲುಪುವ ವೇಳೆಗೆ ಕೆಲವು ನಿರ್ದಿಷ್ಟ ವಸ್ತುಗಳ ಕಡೆಗೆ ನಿರಂತರವಾಗಿ ಗಮನಹರಿಸುವ ಚಿಹ್ನೆಗಳನ್ನು ತೋರಿಸುತ್ತದೆ ಹಾಗೂ ಆ ವೇಳೆಯಲ್ಲಿ ಆ ವಸ್ತುಗಳನ್ನು ವಿಮರ್ಶಾತ್ಮಕವಾಗಿ ಪರೀಕ್ಷಿಸುವಂತೆ ಕಂಡುಬರುತ್ತದೆ. ಸೊ ಉದಾಹರಣೆಗೆ ಮಗು ತನ್ನ ಹತ್ತನೇ ತಿಂಗಳಿಗೆ ಬಂದಾಗ ಸೊ ಅಂತಹ ವೇಳೆಯಲ್ಲಿ ಕೆಲವು ನಿರ್ದಿಷ್ಟವಾಗಿರ್ತಕ್ಕಂತಹ ವಸ್ತುಗಳ ಕಡೆಗೆ ನಿರಂತರವಾಗಿ ಗಮನ ಹರಿಸುತ್ತದೆ. ತನಗೆ ಇಷ್ಟವಾಗಿರ್ತಕ್ಕಂತಹ ಹಾಲಿನ ಬಾಟಲ್ ಆಗಿರ್ಬೋದು ಅಥವಾ ಹತ್ತನೇ ತಿಂಗಳ ಒಂದು ವೇಳೆಯಲ್ಲಿ ಎಲ್ಲ ಚಿಹ್ನೆಗಳನ್ನು, ದಾರಿಯನ್ನು, ನಮ್ಮ ಮನೆ ಅಂತಕ್ಕಂತಹ ಒಂದು ಕೆಲವೊಂದು ತಾಯಿಯಲ್ಲಿ ಇರುತ್ತಾಳೆ ಎಂಬ ಸೂಚನೆಯನ್ನು ಅರ್ಥ ಮಾಡಿಕೊಳ್ಳುತ್ತದೆ. ಉದಾಹರಣೆಗೆ ಮಗು ಒಂದು ಕಾಗದದ ತುಣುಕನ್ನು ನೋಡಿ ಬಹಳ ಸಮಯವರೆಗೂ ಅದರ ಕಡೆಗೆ ಹೋಗಲು, ಅದನ್ನು ಮುಟ್ಟಲು, ಹರಿಯಲು ಹವಣಿಸುವುದನ್ನು ಕಾಣಬಹುದು. ಅದೇ ರೀತಿ ಮಗುವು ತನ್ನ ಆಟಿಕೆಗಳನ್ನು, ತನ್ನ ಸುತ್ತಮುತ್ತಲಿನ ಜನರ ಮುಖಗಳನ್ನು, ಹೊಸ ವಸ್ತುಗಳನ್ನು, ವ್ಯಕ್ತಿಗಳನ್ನು ಪರೀಕ್ಷಿಸುತ್ತದೆ. ಸೊ ಈ ರೀತಿಯಾಗಿ ಮಗು ಕಾಗದದ ತುಣುಕು ಹಲವು ಬಾರಿ ನೋಡಿ ಅದರ ಕಡೆಗೆ ಹೋಗಲು ಪ್ರಯತ್ನಿಸಿದರೆ ಮಗು ಇಂತಹ ಒಂದು ರೀತಿಯ ಚಟುವಟಿಕೆಗಳನ್ನು ಮಾಡುತ್ತದೆ. ಅದೇ ರೀತಿಯಾಗಿ ಸುತ್ತಮುತ್ತಲಿನ ಜನರನ್ನು ಕೂಡ ಮುಖ ನೋಡಿ, ಹೊಸ ಹೊಸ ವಸ್ತುಗಳನ್ನು ಕೂಡ ನೋಡಿ ಆ ಕಡೆಗೆ ಹೋಗಲು ಪ್ರಯತ್ನಿಸುತ್ತದೆ. ಈ ಅವಧಿಯಲ್ಲಿ ಮಗು ನಿರ್ದಿಷ್ಟ ವಸ್ತುಗಳ ಹಾಗೂ ಅವುಗಳ ಲಕ್ಷಣಗಳ ಕಡೆಗೆ ಸುಲಭವಾಗಿ ಪ್ರತಿಕ್ರಿಯಿಸುವ ಅನುಬಂಧಗಳನ್ನು ರೂಢಿಸಿಕೊಳ್ಳುತ್ತದೆ. ಮೊದಲಿಗೆ ಸಾಧ್ಯವಿರದ ಈ ಕಲಿಕೆಯು ಈ ಹಂತದಲ್ಲಿ ಉಂಟಾಗುತ್ತದೆ. ಸೊ ಹತ್ತು ತಿಂಗಳಲ್ಲಿದ್ದಾಗ ಈ ಒಂದು ಮಗುವಿನ ನಿರ್ದಿಷ್ಟವಾಗಿರ್ತಕ್ಕಂಥ ವಸ್ತುವಿನ ಕಡೆಗೆ ಹಲವಾರು ಕಡೆಗೆ ಲಕ್ಷಣಗಳ ಬಗ್ಗೆ ನಾವು ತಿಳಿದುಕೊಂಡಿದ್ದೇವೆ. ಸೊ ಈ ರೀತಿಯಾಗಿರ್ತಕ್ಕಂತಹ ಪ್ರತ್ಯಕ್ಷ ಅನುಭವ ಗ್ರಹಿಕೆಯ ಲಕ್ಷಣಗಳು. ಸೊ ಅದೇ ರೀತಿಯಾಗಿ ಪ್ರತ್ಯಕ್ಷ ಅನುಭವ ಗ್ರಹಿಕೆಯ ಲಕ್ಷಣಗಳನ್ನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತೇನೆ. ಧನ್ಯವಾದಗಳು.